ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋನ ಮಾಡ್ತಿರತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಈಗ ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾಯಿದ್ರು T E T ಪರೀಕ್ಷೆಗೆ, ಸೊ ಅವರಿಗೋಸ್ಕರ ಒಂದಷ್ಟು ವಿಚಾರಗಳನ್ನು ಹೇಳೋದಿದೆ. ಸೊ that is why ನನ್ನ ಮತ್ತೊಂದು ಯೂಟ್ಯೂಬ್ ಚಾನಲ್ ಏನಿದೆ Raghueducationchannel ಅಂತ, ಇದ್ರ ಮುಖಾಂತರವಾಗಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ಯಾರೆಲ್ಲ ಇನ್ನೂ ಕೂಡ T E T ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿಲ್ವೋ, ಸೊ ದಯಮಾಡಿ ಬೇಗ ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಯತ್ನ ಮಾಡಿ. So only because of last four ಡೇಸಲ್ಲೋ five ಡೇಸಲ್ಲೋ ಅಥವಾ ತ್ರೀ ಡೇಸ್ ಇದೆ ಅನ್ನೋಷ್ಟರಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಸರ್ವರ್ ಬಿಸಿ ಬಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಪೋಸ್ಟ್ಪೋನ್ ಮಾಡೋದು ಬಿಡೋದ್ರ ಬಗ್ಗೆ ತಲೆಯಲ್ಲಿ ಕೆಡಿಸ್ಕೋಬೇಡಿ. ಈಗೇನು ಒಂದು ಡೇಟ್ ಇಶ್ಯೂ ಆಗಿದೆ, ಮೇ ಹದಿನೈದನೇ ತಾರೀಕು, this month fifteen ಒಳಗಡೆ ಅಪ್ಲಿಕೇಶನ್ ಹಾಕಿ ಅಂತ ಮೊದಲು ಆ ಡೇಟಿಗೆ ಫಿಕ್ಸ್ ಆಗಿ ಮ್ಯಾಕ್ಸಿಮಮ್ ಸೊ ವಿತಿನ್ ಒಂದು ವೀಕ್ ಒಳಗಡೆ ನೀವು ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಮ್ಯಾ ಇನ್ನೊಂದು ಹತ್ತು ದಿನ ಟೈಮ್ ಇರ್ಬೋದು. ಸೊ ಈಗ I think ನಾಲ್ಕನೇ ತಾರೀಕಲ್ಲಿದ್ದೀವಿ ನಾವು. ಸೊ ಎಲ್ಲವನ್ನು ನೋಡಿದ್ರೆ ಇನ್ನು ಟೆನ್ ಡೇಸ್ ಮೋರ್ ಇದೆ. ಸೊ ದಯಮಾಡಿ ಬೇಗ ಮೊದಲು ಅಪ್ಲಿಕೇಶನ್ ಹಾಕೋ ಪ್ರಯತ್ನ ಮಾಡಿ. ಹಾಗೆಯೇ ಭಾಳ ಪ್ರಮುಖವಾಗಿ ಇನ್ನೊಂದು ನಿಮಗೆ T E T exam date ಬಗ್ಗೆ ನಿಮಗೆ ಹೇಳೋದಾದರೆ, ಸೊ ಹೆಚ್ಚು ಕಡಿಮೆ ಇನ್ನೊಂದು ಫಿಫ್ಟಿ ಡೇಸ್ ಮೋರ್ ಅಂದರೆ ಒಂದು ಐವತ್ತು ಇಲ್ಲ ಒಂದು ಐವತ್ತ್ಮೂರು ದಿನ ಟೈಮ್ ಸಿಗ್ಬೋದೇನೋ. ನಾವೆಲ್ಲ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಈಗ ಇನ್ನೂ ನೂರು ದಿನ ಟೈಮ್ ಇದೆ, ಎಂಬತ್ತು ದಿನ ಟೈಮ್ ಇದೆ, ಎಪ್ಪತ್ತು ದಿನ ಅಂತ ಹೇಳ್ತಿದ್ವಿ. ನೋಡಿ ಅಷ್ಟು ದಿನ ಎಷ್ಟು ಬೇಗ ಸ್ಪೆಂಡ್ ಆಗಿಬಿಡ್ತು ಈಗ. ಸೊ ಅವೆಲ್ಲ ಲೆಸ್ ಆಗಿ ಈಗ ಮ್ಯಾಕ್ಸಿಮಮ್ ಒಂದು ಐವತ್ತರಿಂದ ಒಂದು ಐವತ್ತ್ಮೂರು ದಿನ ನಿಮಗೆ ಟೈಮ್ ಸಿಗ್ಬೋದು ಅಂತ. ಸೊ ಇನ್ನೂ ಕೂಡ ಯಾರು ಅಭ್ಯಾಸ ಮಾಡಿಲ್ವೋ ಈಗಲೂ ಹೇಳ್ತಾ ಇದ್ದೀನಿ, ಇನ್ನೂ ಕಾಲ ಮಿಂಚಿಲ್ಲ, ಸಮಯ ಸಾಕಷ್ಟಿದೆ, ಗೋಲ್ಡನ್ ಟೈಮು. ನಿಮ್ಮ ಅಧ್ಯಯನವನ್ನು ಚುರುಕಾಗಿ ಈ ಕೂಡಲೇ ಆರಂಭ ಮಾಡಲಿಕ್ಕೆ ಪ್ರಯತ್ನ ಮಾಡಿ. That is very important. ಆದರೆ ಯಾಕೆಂದರೆ T E T exam ಯಾವುದಕ್ಕೆಲ್ಲ ಕಂಪಲ್ಸರಿ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಈಗ ಜಿ ಪಿ ಟಿಗೆ ಕಂಪಲ್ಸರಿ ಮಾಡಿದರೆ, ಸೊ ನೆಕ್ಸ್ಟು ಕೆಲವೊಂದು ಪ್ರೈವೇಟ್ ಸಂಸ್ಥೆಗಳಲ್ಲೂ ಕಂಪಲ್ಸರಿ ಮಾಡ್ಬೋದು. ಮುಂದೊಂದು ದಿನ ಬೇಕಾದ್ರೆ ಈ ಗೆಸ್ಟ್ ಟೀಚರ್ಸ್ಗೂ ಕಂಪಲ್ಸರಿ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ನನಗೆ ಗೊತ್ತಿಲ್ಲ ಅದು. ಮೇ ಬಿ ಅವಾಗ ಬಂದರೆ ಸಫರ್ ಆಗಬೇಡಿ ಆಮೇಲೆ. ಸೊ ಎಲ್ಲ ಮಾನದಂಡಗಳನ್ನು ನೋಡಲಿಕ್ಕೆ ಶುರು ಮಾಡ್ಬೋದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ. ಹಾಗಾಗಿ ಸೊ ಮುಂದಿನ ದಿನಗಳಲ್ಲಿ ಏನೆಲ್ಲ ಪ್ರಕ್ರಿಯೆಗಳಾಗುತ್ತೆ ಅಂತ ಯಾರೂ ಹೇಳಲಿಕ್ಕಾಗಲ್ಲ. ಸೊ ಹಾಗೆ ಭಾಳ ಪ್ರಮುಖವಾಗಿ ದಯಮಾಡಿ ಓದಲಿಕ್ಕೆ ಟ್ರೈ ಮಾಡಿ, that is very important ಅದು. ಆಮೇಲೆ ಯಾವ ರೀತಿ ಓದಬೇಕು ಅಂತ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನನ್ನ ರೆಗ್ಯುಲರ್ ಚಾನಲ್ ನಾನು ಈಗಾಗಲೇ ಹೇಳಿದ್ದೀನಿ ನಾನು. ಆ್ಯಂಡ್ ಈ ಚಾನಲ್ ಮುಖಾಂತರವಾಗಿ ಕ್ವಿಕ್ಕಾಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ. ಸೊ ಮೊದಲು ಈಗ ಸೊ ಈಗ ಹೊಸ್ದಾಗಿ ಫೇಸ್ ಮಾಡೋರಿಗೆ ಅದೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ. ಈಗ ಆಲ್ರೆಡಿ ಫೇಸ್ ಮಾಡೋರಿಗೆ ಗೊತ್ತಿರುತ್ತೆ ಕ್ವಶನ್ ಪ್ಯಾಟರ್ನ್, ಪೇಪರ್ ಪ್ಯಾಟರ್ನ್ ಹೆಂಗಿರುತ್ತೆ, ಪೇಪರ್ ಒನ್ನಲ್ಲಿ ಹೇಗೆ ಮಾರ್ಕ್ಸ್ ಮಾರ್ಕ್ಸ್ ಎಲ್ಲ ಕ್ಲಾಸಿಫಿಕೇಷನ್ ಆಗಿರುತ್ತೆ, ಪೇಪರ್ ಟೂನಲ್ಲಿ ಹೇಗೆ ಪ್ರತಿಯೊಂದು ಪತ್ರಿಕೆಯಲ್ಲಿ ಎಷ್ಟು ಅಂಕಗಳಿರುತ್ತೆ ಅಂತ. ಸೊ ಈಗ ಫ್ರೆಷರ್ಸ್ಗೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ಏನು ತೊಂದರೆ ಇಲ್ಲ, ಫ್ರೆಷರ್ಸ್ಗೆ ತುಂಬ ಈಸಿ ಈಗ. ಸೊ ಫಸ್ಟ್ ಅಟೆಂಪ್ಟ್ನಲ್ಲಿ ಫಸ್ಟ್ ಟೈಮ್ ಕಾಲ್ಫರ್ ಆದಾಗ ಯಾರಿಗೂ ಏನೂ ಗೊತ್ತಿರಲಿಲ್ಲ ಆವಾಗ ಎಕ್ಸಾಮ್ ಅಂದರೆ ಏನು, ಏನು ಕತೆ, ಹೆಂಗೆಲ್ಲ ಕೇಳ್ತಾರೆ ಅಂತ. ಈಗ ತುಂಬ T E T exams conduct ಆಗಿರೋದ್ರಿಂದ ಭಾಳ ಈಸಿಯಾಗಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡ್ಕೊಂಡು ನೀವು I think ಅರ್ಥ ಮಾಡ್ಕೊಳ್ಬೋದು. ಪ್ರಶ್ನೆಗಳ ಸ್ವರೂಪ ಹೇಗಿರುತ್ತೆ, ಯಾವ ರೀತಿಯಾಗಿ ಅಂಕಗಳು ವರ್ಗೀಕರಣ ಆಗುತ್ತೆ, ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರೆ ಅಂತ. ಅಂದರೆ ಯಾವುದೇ ಪೇಪರ್ ತಗೊಂಡ್ರು ನಿಮಗೆ ಅಪ್ಲೈಡ್ ಲೆವೆಲ್ ಕ್ವಶನ್ಸು ಮತ್ತು ಡೈರೆಕ್ಟ್ ಕ್ವಶನ್ಸು ಎಲ್ಲವೂ ಮಿಕ್ಸ್ ಆಗಿರುತ್ತೆ. ಅದರಲ್ಲಿ ಭಾಳ ವಿಶೇಷವಾಗಿ ನಿಮಗೆ ಸೈಕಾಲಜಿ ಪತ್ರಿಕೆಯಲ್ಲಿ ಡೈರೆಕ್ಟ್ ಕ್ವಶನ್ಸ್ಗಿಂತ ಅಪ್ಲೈಡ್ ಲೆವೆಲ್ ಕ್ವಶನ್ಸೇ ಜಾಸ್ತಿ ಇರುತ್ತೆ. ಸೊ ಅಷ್ಟು ಪತ್ರಿಕೆ ಕಂಪೇರ್ ಮಾಡಿದ್ರೆ ಆಯಿತಾ. ಇನ್ನು ಪೇಪರ್ ಟೂನಲ್ಲಿ ಆರ್ಟ್ಸಿಗೆ ಸಂಬಂಧಪಟ್ಟಾಗೆ ಸೋಷಿಯಲ್ ಸೈನ್ಸಲ್ಲಂತೂ I think ಲಾಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳು ಬಂದ್ಬಿಟ್ಟು ನಿಮಗೆ ಆ ಸಮಾಜ ವಿಜ್ಞಾನದ ಸ್ಕಿಲ್ಸ್ಗೆ ಸಂಬಂಧಪಟ್ಟ ಹಾಗೆ, ಅದರ ಬೋಧನಾ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಆ ಪೆಡಾಗಜಿಯ ಪ್ರಶ್ನೆಗಳಂತೂ ಇದ್ದೇ ಇರುತ್ತೆ. ಇದು ಎಲ್ಲ ಪೇಪರ್ಲು ಇರುತ್ತೆ. ಅದು ಅರವತ್ತು ಅಂಕಗಳ ಪತ್ರಿಕೆ ಆದ್ರಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೋಧನಾ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಅಲ್ಲಿ ಕೇಳಲಾಗಿರುತ್ತೆ. ಸೊ ವೆರಿ ಸಿಂಪಲ್. ಮೊದಲು ಏನು ಮಾಡಿ ಅಂದರೆ, ದಯಮಾಡಿ ಈಗ ಹೊಸದಾಗಿ ಎಕ್ಸಾಮ್ ಫೇಸ್ ಮಾಡ್ತಿರೋರು, ನಾನು ಆವಾಗಲೇ ಹೇಳಿದಾಗೆ ಮುಂಚಿನ ದಿನಗಳಲ್ಲಿ ಒಂದು ಮೂರಿಂದ ನಾಲ್ಕು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ಏನು ಮಾಡಬೇಕು, ನೀವು ಕಲೆಕ್ಟ್ ಮಾಡಬೇಕು. That is very important. ನೀಟಾಗಿ ಓದಿ, ಸುಮ್ಮನೆ ಬ್ಲೈಂಡಾಗಿ ಓದ್ಕೋಬೇಡಿ. One hour two hour time spend ಮಾಡಿ ಅದಕ್ಕೆ ಪ್ರಶ್ನೆ ಪತ್ರಿಕೆ ಓದ್ಕೊಳ್ಳಿಕ್ಕೆ. ಒಂದು ಎರಡರಿಂದ ಮೂರು ಪ್ರಶ್ನೆ ಪತ್ರಿಕೆಯನ್ನು ಪೇಪರ್ ಒನ್ನು, ಪೇಪರ್ ಎರಡು, ಪೇಪರ್ ಮೂರು, ನಾಲ್ಕು, ಐದು. ಈಗ ಪೇಪರ್ ಒನ್ನಲ್ಲಿ ಅಷ್ಟು ಪೇಪರ್ಗಳು ನಿಮಗೆ ತರ್ಟಿ ತರ್ಟಿ ಮಾರ್ಕ್ಸ್ಗೆ ಏನಾಗಿರುತ್ತೆ, ಕ್ಲಾಸಿಫಿಕೇಷನ್ ಆಗಿರುತ್ತೆ, ಆಯಿತಾ? ಸೊ ಕನ್ನಡ ಮೂವತ್ತು ಅಂಕ, ಇಂಗ್ಲೀಷ್ ಮೂವತ್ತು ಅಂಕ, ಸೈಕಾಲಜಿ ಮೂವತ್ತು ಅಂಕ. ಇನ್ನು ಈ ಸೈನ್ಸ್ ಅವರಾದರೆ ಅಲ್ಲಿ ಬಂದ್ಬಿಟ್ಟು ನಿಮಗೆ I think maths thirty marks ಇರುತ್ತೆ ಮತ್ತು E V S thirty marks ಇರುತ್ತೆ. ಇಷ್ಟನ್ನು ಟೋಟಲ್ ಮಾಡಿದ್ರೆ ನೂರೈವತ್ತು ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆ ಇದು ಇರುತ್ತೆ. ಈಗ ಕನ್ನಡ ಮತ್ತು ಇಂಗ್ಲೀಷ್ ಏನಿರುತ್ತೆ ಲ್ಯಾಂಗ್ವೇಜಸ್ಸು, ಇದು ಪೇಪರ್ ಒನ್ಗೂ ಇರುತ್ತೆ, ಪೇಪರ್ ಟೂಗೂ ಇರುತ್ತೆ. ನಿಮಗೆಲ್ಲ ಗೊತ್ತಿರಲಿ, ಇದು ಸುಮಾರು ಹೆಚ್ಚು ಕಡಿಮೆ ಒನ್ ಟೆನ್ ಟು ಟ್ವೆಲ್ ಲ್ಯಾಂಗ್ವೇಜಲ್ಲಿ ಇಡೀ ನಿಮಗೆ ಕ್ವಶನ್ ಪೇಪರ್ ಬುಕ್ಲೆಟು ಪ್ರಿಂಟ್ ಆಗಿರುತ್ತೆ. ನೀವು ಆಯ್ಕೆ ಮಾಡಬೇಕಾದ್ರೆ, ಅಪ್ಲೈ ಅಪ್ಲಿಕೇಶನ್ I ಹಾಕಬೇಕಾದ್ರೆ ಅಲ್ಲಿ ಯಾವ ಮೀಡಿಯಮಲ್ಲಿ ನಾವು ಎಕ್ಸಾಮ್ ಬರೀತೀವಿ ಅಂತ ನೀವು ಮೊದಲು ಅಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಮೀಡಿಯಮಲ್ಲಿ ತೋರಿಸ್ಬಿಟ್ಟು ಅಲ್ಲಿ ನೀವು ಎಕ್ಸಾಮನ್ನು ಮತ್ತೊಂದು ಮೀಡಿಯಮಲ್ಲಿ ಎಕ್ಸಾಮ್ ಫೇಸ್ ಮಾಡ್ಲಿಕ್ಕೆ ಹೋಗ್ಬಿಡಿ, ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಅಲ್ಲಿ ನೀವು ಯಾವ ಮಾಧ್ಯಮದಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೋ ಅದೇ ಮಾಧ್ಯಮದಲ್ಲಿ ಎಕ್ಸಾಮನ್ನು ಬರೀಲಿಕ್ಕೆ ನೀವು ಪ್ರಯತ್ನ ಮಾಡಿ, ಆಯಿತಾ? ಅಂದರೆ ಯಾರಿಗೆಲ್ಲ ಕೆಲವೊಂದು ಭಾಷೆಗಳ ಬಗ್ಗೆ ಹಿಡಿತಾ ಇದೆಯೋ ಆ ಭಾಷೆಯನ್ನು ಅವರು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಆಯ್ಕೆ ಮಾಡಿ ಅದೇ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೀತಾರೆ, ಆಯಿತಾ? ಈಗ ದಯಮಾಡಿ ಒಂದು ಎರಡು ಮೂರು ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳಿ. ನೀವು ಓದಲಿಲ್ಲ ಅಂದ್ರೆ ಏನಾಗುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಆಗಲಿ, ಆ ಪ್ರಶ್ನೆಗಳ ಸ್ವರೂಪ ಆಗಲಿ, ಅದ್ರ ಬಗ್ಗೆ ನಿಮಗೆ ಒಂದು ಚೂರು ಮಾಹಿತಿನೂ ಗೊತ್ತಾಗಲ್ಲ. ನಿಮಗೆ ಪ್ರಶ್ನೆಯನ್ನು ಓದ್ಕೊಂಡ್ರೆ ಯಾವ ರೀತಿಯನ್ನು ಪ್ರಶ್ನೆಯನ್ನು ಕೇಳಲಾಗಿದೆ. ಫಾರ್ ಎಕ್ಸಾಂಪಲ್ ಒಂದು ನಾಲ್ಕೈದು ಪಾಠ ಅಂತ ಅಂದ್ಕೊಂಡ್ರಪ್ಪ, ಈಗ ಸೋಷಿಯಲ್ ಸೈನ್ಸ್ ತಗೊಂಡ್ರೆ ನೀವು ಫಾರ್ ಎಕ್ಸಾಂಪಲು ಈಗ ಮೌರ್ಯ ಸಾಮ್ರಾಜ್ಯ, ಕರ್ನಾಟಕ ಹಿಸ್ಟ್ರಿಯಲ್ಲಿ ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ಸೊ ಅದೇ ಥರ ದೆಹಲಿ ಸುಲ್ತಾನರ ಪಾಠ ಆಗಿರ್ಬೋದು, ಇನ್ನು ನಾಗರಿಕತೆಗಳ ಪಾಠ ಆಗಿರ್ಬೋದು. ಇಷ್ಟು ಪಾಠಗಳಲ್ಲಿ ಈ ಒಂದು ಲೆಸನ್ಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಯಾವ ರೀತಿ ಯಾವ ಒಂದು ಮಾದರಿಯಲ್ಲಿ ಕೇಳಿದರೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಪ್ರಶ್ನೆ ಪತ್ರಿಕೆಯನ್ನು ಓದ್ದಾಗ್ಲೇ, ಆಯಿತಾ? ಫಸ್ಟೇ ನೀವು ಸಿಲೆಬಸ್ ಮೊರೆ ಹೋಗ್ಬಿಡಿ. ಯಾವಾಗಲೂ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳಿ, ನಿಮಗೊಂದು ಐಡಿಯಾ ಬಿಲ್ಡ್ ಆಗುತ್ತೆ. ಆ ಏನು ಒಂದು ಐಡಿಯಾ ಬಿಲ್ಡ್ ಆಗುತ್ತೆ ಅದರ ಆಧಾರದ ಮೇಲೆ ನೀವು ಸಿಲೆಬಸ್ಸನ್ನು ಏನು ಮಾಡಬೇಕು, ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ಸಿಲೆಬಸ್ಸು ಚೇಂಜಸ್ ಏನಿಲ್ಲ, ಅದು ಪ್ರೀವಿಯಸ್ ಇಯರ್ ಸಿಲೆಬಸ್ ಏನಿದೆ ಅದನ್ನೇ ಕಾಪಿ ಮಾಡ್ಕೊಳ್ಳಿ, ನಿಮಗೆ ಸಿಗುತ್ತೆ ಅದು. ಈಗಾಗಲೇ ನಮ್ಮ ಟೆಲಿಗ್ರಾಮ್ ಚಾನಲ್ ಮುಖಾಂತರ ಕೂಡ ಅದನ್ನು ನಾನು ಈಗಾಗಲೇ ಆ ಸಿಲೆಬಸ್ನ ಚಾನಲಲ್ಲಿ ನಾನು ಸಾಕಷ್ಟು ಟೈಮ್ ಅದನ್ನು ಶೇರ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು, ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಪ್ರಶ್ನೆ ಪತ್ರಿಕೆ ಓದ್ಕೊಂಡಾದ ನಂತರದಲ್ಲಿ ಏನು ಮಾಡಿ ಅಂದರೆ ಸಿಲೆಬಸ್ಸನ್ನು ಒಂದೊಂದೇ ಸಬ್ಜೆಕ್ಟಲ್ಲಿ ಸಿಲೆಬಸ್ನ ಏನು ಮಾಡಬೇಕು, ನೀವು ಟಿಕ್ ಆಗ್ತಾ ಟಿಕ್ ಆಗ್ತಾ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಇದು ಸೆಕೆಂಡ್ ಸ್ಟೇಜ್. ಇದು ಮೊದಲನೇ ಸ್ಟೇಜು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡಬೇಕು. ಸೆಕೆಂಡ್ ಸ್ಟೇಜು ಸಿಲೆಬಸ್ಸು. ಸಿಲೆಬಸ್ ಹೆಂಗೆ ಓದಬೇಕು?
ಯಾವುದೇ ಕಾರಣಕ್ಕೂ ಸಿಲೆಬಸ್ ಓದಬೇಕಾದ್ರೆ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಬುಕ್ಸ್ ಮೊರೆ ಹೋಗ್ಬೇಡಿ, ಫಸ್ಟಿಗೆ ಹೋಗಬೇಡಿ, ಆಯಿತಾ? ಯಾವಾಗಲೂ ಸ್ಟೇಟ್ ಬುಕ್ಸ್ ಇರುತ್ತೆ ನೋಡಿ, ಕರ್ನಾಟಕ ಪಠ್ಯಪುಸ್ತಕ ಸಮಿತಿಯವರು ರಚನೆ ಮಾಡಿರ್ತಕ್ಕಂಥ ಈ ಪ್ರೈಮರಿ ಮತ್ತು ಹೈಸ್ಕೂಲ್ಸು ಸ್ಟೇಟ್ ಬುಕ್ಸ್ ಏನು ಬರುತ್ತೆ ನಿಮಗೆ ಸೈನ್ಸು ಮತ್ತು ಆರ್ಟ್ಸ್ ಅಭ್ಯರ್ಥಿಗಳಿಗೆ, ಆ ಬುಕ್ಸ್ನ ರೆಫರ್ ಮಾಡಿ. ಈಗ ಎರಡೂ ಪೇಪರ್ನ ಯಾರು ಅಪ್ಲೈ ಮಾಡ್ತಾರೆ ಅವ್ರು ಬಂದ್ಬಿಟ್ಟು ನೀವು ಹೆಚ್ಚು ಕಡಿಮೆ ನಾಲ್ಕನೇ ತರಗತಿಯಿಂದ ಅಥವಾ ಐದನೇ ತರಗತಿಯಿಂದ ಹಿಡಿದು ಟಿಲ್ ಟೆಂತ್ ತನಕ ರೀಚ್ ಮಾಡಿಬಿಟ್ರೆ it's enough. ಅದು ತುಂಬ ಜನ ಪಿ ಯು ಸಿ ಲೆವೆಲ್ಗಳು ಟಚ್ ಮಾಡಬೇಕು ಅಂತ ಹೇಳ್ತಾರೆ. ನನ್ನ ಪ್ರಕಾರ ಏನು ಅಷ್ಟು ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ ನಾನು. ಐದನೇ ತರಗತಿಯಿಂದ ಹಿಡಿದು ಅಪ್ ಟು ಟೆಂತ್ ತನಕ ನೀವು ಟಚ್ ಮಾಡಿಬಿಟ್ರೆ ಅಲ್ಲಿ ಮ್ಯಾಕ್ಸಿಮಮ್ ಸಿಲೆಬಸ್ ಎಲ್ಲ ಕವರ್ ಅಪ್ ಆಗಿಬಿಡುತ್ತೆ ನಿಮಗೆ. ಅಪ್ ಟು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಿಲೆಬಸ್ ಅಲ್ಲಿ ಕವರ್ ಆಗುತ್ತೆ ನಿಮಗೆ. ಇದಾದ ಮೇಲೆ ಸ್ಟೇಟ್ ಬುಕ್ಸಲ್ಲಿ ನೀವು ಸಿಲೆಬಸ್ನ ರೆಫರ್ ಮಾಡಿದ ನಂತರದಲ್ಲಿ ಏನು ಮಾಡಬೇಕು, ಎಗೇನ್ ಮತ್ತೆ ಆ ಪ್ರಶ್ನೆ ಪತ್ರಿಕೆ ನೀವು ಫಸ್ಟ್ ಏನು ಮಾಡ್ತೀರಾ, ಓದ್ಕೊಂಡು ಪ್ರಶ್ನೆಯನ್ನು ಯಾವ ರೀತಿ ಕೇಳಲಾಗುತ್ತೆ ಅಂತ ಅರ್ಥ ಮಾಡ್ಕೊಂಡಿರ್ತೀರ. ಈಗ ಮೂರನೇ ಹಂತಕ್ಕೆ ಬಂದಾಗ ನೀವು ಆ ಪ್ರತಿಯೊಂದು ಪ್ರಶ್ನೆಗಳಿಗೆ ಏನು ಮಾಡಬೇಕು, ಉತ್ತರವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಆಯಿತಾ? ಅದು ಮ್ಯಾಕ್ಸಿಮಮ್ ಅಟೆಂಪ್ಟ್ ಮಾಡಿ ಅದನ್ನು ಉತ್ತರವನ್ನು ಬಿಡಿಸಿ, ತಪ್ಪೋ ಸರಿನೋ ನೀವೇನು ಥಿಯರಿಯನ್ನು ಓದ್ಕೊಂಡು ಪ್ರಿಪೇರ್ ಆಗಿರ್ತೀರ ನೀವು ಅದನ್ನು ಬೇಸಾಗಿಟ್ಕೊಂಡು ಆ ಕ್ವಶನ್ ಪೇಪರ್ಸ್ಲಿರ್ತಕ್ಕಂಥ ಪ್ರಶ್ನೆಗೆ ಆನ್ಸರ್ಸನ್ನು ನೀವು ಫೈಂಡ್ ಮಾಡೋ ಪ್ರಯತ್ನ ಮಾಡಬೇಕು. ಇದು ಮೂರನೇ ಹಂತ. ಇದೆಲ್ಲವೂ ಆದಮೇಲೆ ಸೊ ಸುಮಾರು ನನ್ನ ಪ್ರಕಾರ ಇದುವರೆಗೂ ಏನೆಲ್ಲ ಟಿ ಇ ಟಿ ಎಕ್ಸಾಮ್ಸ್ ಆಗಿದೆ, ಆ ಎಲ್ಲ ಟಿ ಇ ಟಿಯ ಪ್ರಶ್ನೆ ಪತ್ರಿಕೆಯನ್ನೇ ಕಲೆಕ್ಟ್ ಮಾಡಿಕೊಂಡು ಪ್ರತಿಯೊಂದು ಪ್ರಶ್ನೆಯನ್ನು ನೀಟಾಗಿ ಬಿಡಿಸಿ. ಸೊ ಬಿಡಿಸಾದ್ಮೇಲೆ ಏನು ಮಾಡಬೇಕು, ಮತ್ತೆ ಏನು ಮಾಡಬೇಕು ನೀವು, ಕೆಲವೊಂದು ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲಾದರೂ ಸಿಕ್ಕಿದ್ರೆ ನಿಮಗೆ ಕ್ವಶನ್ ಬ್ಯಾಂಕ್ ರೀತಿಯ ಪ್ರಶ್ನೆಗಳು ಸಿಕ್ಕಿದ್ರೆ, ಅಥವಾ ಈಗ ಕೆಲವೊಂದು ಮಾರ್ಕೆಟಲ್ಲಿ ತುಂಬ ಬುಕ್ಸ್ ಅವೈಲೇಬಲ್ಸ್ ಇದೆ ಈಗ. ಸೊ ಏನು ಮಾಡಿದ್ರೆ ಅಂದರೆ ವಿವರಣಾತ್ಮಕ ಮಾದರಿಯಲ್ಲಿ ಪ್ರತಿಯೊಂದು ಪ್ರಶ್ನೆಯನ್ನು ಬಿಡಿಸಿದ್ದಾರೆ. ಸೊ ಅಂಥ ಬುಕ್ಸನ್ನು ಬೈ ಮಾಡಿ ದಯಮಾಡಿ ರೆಫರ್ ಮಾಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಲ್ಲೇನು ಮಾಡ್ತಾರೆ ನೋಡಿ, ಈಗ ಯಾವುದೋ ಒಂದು ಪ್ರಶ್ನೆಗೆ ನಾಲ್ಕರಲ್ಲಿ ಒಂದು ಉತ್ತರ ಮಾತ್ರ ಸರಿ ಇರುತ್ತೆ. ಆ ಒಂದು ಉತ್ತರವನ್ನು ಒಂದು ಉತ್ತರಕ್ಕೆ ಮಾತ್ರ ಅವರು ವಿಶ್ಲೇಷಣೆಯನ್ನು ಮಾಡಿರಲ್ಲ. ಇನ್ನು ಉಳಿದಂತೆ ಮೂರು ಆಯ್ಕೆಗಳೇನಿರುತ್ತೆ ಆ ಮೂರು ಆಯ್ಕೆಗಳ ಬಗ್ಗೆನೂ ಕೂಡ ಏನಾಗುತ್ತೆ ನಿಮಗೆ ವಿಪುಲವಾದ ಮಾಹಿತಿ ಸಿಗುತ್ತೆ. ಸೊ ಅಂಥ ಬುಕ್ಸ್ನ ರೆಫರ್ ಮಾಡಿದ್ರೆ ಸುಮಾರು ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟು ಸಿಲೆಬಸ್ಸನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಬೋದು, ಆಯಿತಾ? ಆ್ಯಂಡ್ ಇದ್ರ ಜೊತೆಗೆ ಒಂದಷ್ಟು ಎಮ್ ಸಿ ಕ್ಯೂ ಪ್ರಶ್ನೆಗಳ ವೀಡಿಯೋಸ್ಗಳು ನೋಡೋದಾಗಿರ್ಬೋದು ಯೂಟ್ಯೂಬಲ್ಲಿ, ಅಥವಾ ನೀವೇ ಒಂದಷ್ಟು ಕ್ವಶನ್ ಬ್ಯಾಂಕ್ಸ್ನ ರೆಫರ್ ಮಾಡೋದಾಗಿರ್ಬೋದು. ಇವೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಏನಾಗುತ್ತೆ ನಿಮಗೆ ಭಾಳ ಈಸಿಯಾಗಿ ನೂರ ಐವತ್ತಕ್ಕೆ ನನ್ನ ಪ್ರಕಾರ ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚು I think ಸ್ಕೋರನ್ನು ಮಾಡಲಿಕ್ಕೆ ನಿಮಗೆ ತುಂಬ ಅನುಕೂಲ ಆಗುತ್ತೆ, ಯೂಸ್ ಆಗುತ್ತೆ. ಸೊ ಆ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಸುಮ್ಮನೆ ಕೆಲವೊಂದು ಜನ ಏನು ಮಾಡ್ತಾರೆ, ಸ್ಟೇಟ್ ಬುಕ್ಸ್ ತೊಗೊಂಡು ಸುಮ್ಮನೆ ಓದ್ತಾ ಓದ್ತಾ ಪ್ರಿಪೇರ್ ಆಗ್ತಾ ಇರ್ತಾರೆ. ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಸ್ಟೇಟ್ ಬುಕ್ಸ್ ರೆಫರ್ ಮಾಡಬೇಕು ಇಲ್ಲ ಅಂತಲ್ಲ, ಅದಾದಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯ ಅಭ್ಯಾಸಗಳು ಮಾಡಬೇಕಾಗುತ್ತೆ. ನೀವು ಕ್ವಶನ್ ಬ್ಯಾಂಕ್ಸ್ ಬಿಡಿಸ್ಬೇಕಾಗಿರುತ್ತೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸ್ಬೇಕಾಗುತ್ತೆ. ಈಗಾಗಲೇ ಸುಮಾರು ಟಿ ಟಿ ಆಗಿರೋದ್ರಿಂದ ನನ್ನ ಪ್ರಕಾರ ಹೊಸದಾಗಿ ಅವರು ಪ್ರಶ್ನೆಯನ್ನು ಹುಡುಕ್ಲಿಕ್ಕೆ ತುಂಬ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಅವರು ಈಗ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಒಂದಷ್ಟು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಮತ್ತು ಈಗ ಹೊಸ ಒಂದು ಟಿ ಟಿ ಎಕ್ಸಾಮಲ್ಲಿ ಮತ್ತೆ ಎಗೇನ್ ಕೊಡ್ತಕ್ಕಂಥ ಚಾನ್ಸಸ್ ಬಹುತೇಕ ಇರುತ್ತೆ. ಅಂದರೆ ಎಲ್ಲವೂ ಕೊಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಎಲ್ಲೋ ಒಂದು twenty to thirty percent of questions repetition ಆಗ್ಬೋದು, ಅಂದರೆ ಎಲ್ಲ ಸಬ್ಜೆಕ್ಟಲ್ಲೂ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಪ್ಲಸ್ ಪಾಯಿಂಟ್ ಆಗಿಬಿಡುತ್ತೆ. ಸೊ ದಯಮಾಡಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀಟಾಗಿ ಬಿಡಿಸ್ಕೊಳ್ಳಿ. ಇದೆಲ್ಲವೂ ಆದ ನಂತರದಲ್ಲಿ ಎಗೇನ್ ಒಂದು ರಿವಿಷನ್ ಮಾಡಲಿಕ್ಕೆ ten to fifteen days time ಇಟ್ಕೊಳ್ಬೇಕು ನೀವು. ಈಗ ಎರಡೂ ಪೇಪರನ್ನು ಅಪ್ಲೈ ಮಾಡಿ ಎರಡೂ ಪೇಪರಲ್ಲೂ ಒಳ್ಳೆಯ ಸ್ಕೋರ್ ಮಾಡಿಕೊಂಡು ನೀವು ಹೊರಗಡೆ ಬರಬೇಕು ಅಥವಾ ಎಲಿಜಿಬಲ್ ಆಗಬೇಕು ಅಂತಕ್ಕಂಥ ಒಂದು ನಂಬಿಕೆ ಇದ್ದರೆ, ಅದೊಂದು ಗೋಲ್ ಇದ್ದರೆ ಅಥವಾ ಆ್ಯಂಬಿಷನ್ ಇದ್ದರೆ, ದಯಮಾಡಿ ಏನು ಮಾಡಿ, ಕಡಿಮೆ ಅಂದರೂ ಹತ್ತರಿಂದ ಹದಿನೈದು ದಿನ ನೀವು ಲಾಸ್ಟ್ ರಿವಿಷನ್ಗೆ ನೀವು ಟೈಮನ್ನು I think arrange ಮಾಡ್ಕೊಳ್ಳೇಬೇಕು. ಹೆಂಗಾದ್ರೂ ಮಾಡಿ ಹದಿನೈದು ದಿನ ಆ ಟೈಮ್ ಕೊಡಲೇಬೇಕು ರಿವಿಷನ್ಗೆ. ಯಾಕಂದರೆ ನಾವು ಏನೇ ಓದ್ಕೊಂಡು ಪ್ರಿಪೇರ್ ಆದರೂ ರಿವಿಷನ್ ಮಾಡಲಿಲ್ಲ ಅಂದರೆ ನಿಮಗೆ ಇನ್ಫಾರ್ಮೇಷನ್ಸು ಕಾನ್ಸ್ಟೆಂಟಾಗಿ ಅಲ್ಲೇ ಸೇವ್ ಆಗಲ್ಲ. ಅದು ಅದು ರಿವಿಷನ್ ಮಾಡ್ತಾ ಮಾಡಿದಾಗ ಏನಾಗುತ್ತೆ, ಓ ಇದು ಓದಿದ್ನಲ್ಲ ಓದಿದ್ನಲ್ಲ ಅಂತ ಏನಾಗುತ್ತೆ, ಆ ಪ್ರತಿಯೊಂದು ಪ್ರಶ್ನೆಗೂ ಉತ್ತರಗಳು ನಿಮಗೆ ಫ್ಲಾಶ್ ಆಗ್ತಾ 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 ಹೋಗುತ್ತೆ. ರಿವಿಷನ್ ಮಾಡಲೇ ಇಲ್ಲ ಅಂದಾಗ ಅದೆಲ್ಲವೂ ಕೂಡ ಮೈಂಡಿಂದ ಏನಾಗ್ಬಿಡುತ್ತೆ, ಅದು I think delete ಅಂತಾರಲ್ಲ ನೋಡಿ, ಅದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗಿಬಿಟ್ಟು ಅದು ಗೊತ್ತೇ ಆಗಲ್ಲ ಅದು ಯಾವುದಕ್ಕೆ ಯಾವುದು ಉತ್ತರಗಳು ಅಂತ. ಹಾಗಾಗಿ ದಯಮಾಡಿ ಸೊ ರಿವಿಷನ್ ಮೆಥಡ್ ಅಂತಕ್ಕಂಥದ್ದು it is very important. ಅದು ಟಿ ಇ ಟಿ ಎಕ್ಸಾಮ್ಗಂತೂ ನಿಮಗೆ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ರಿವಿಷನ್ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಅದಕ್ಕೆ ಒಂದಷ್ಟು ದಿನ ಟೈಮನ್ನು ನೀವು ಹಾಕೊಳ್ಳೇಬೇಕಾಗುತ್ತೆ. ಅದು ಹದಿನೈದು ದಿನ ಅಂತ ನಾನು ಹೇಳಿದ್ದೀನಿ, ಬೇಕಾದ್ರೆ ಇನ್ನೂ ಒಂದು ಐದು ದಿನ ನೀವು ಎಕ್ಸ್ಟ್ರಾ ಹಾಕೊಳ್ಬೋದು, ಬೇಕಾದ್ರೆ ಇಪ್ಪತ್ತು ದಿನ ಟೈಮ್ ಹಾಕೊಳ್ಳಿ, ಆಯಿತಾ? ಇದು ಒಳ್ಳೆ ಟೈಮೇ, ನಿಮಗೆ ಸಾಕಷ್ಟು ಟೈಮ್ ಇದೆ. ದಯಮಾಡಿ ಮೊದಲನೇದು ಅಪ್ಲಿಕೇಶನ್ ಹಾಕಿ. ಸುಮ್ಮನೆ ಆಮೇಲೆ ನೀವು ಅಪ್ಲಿಕೇಶನ್ ಹಾಕ್ತೆ ಓದ್ ಓದ್ತಾ ಕೂತ್ಕೊಂಡ್ರೆ ಅದು ಆಗಲ್ಲ. ಅದು ತುಂಬ ಜನ ಅದನ್ನೆಲ್ಲ ಮರ್ತುಬಿಟ್ಟು ಓದ್ತಾ ಓದ್ತಾ ಮರ್ತುಬಿಟ್ಟು ಲಾಸ್ಟ್ ಟೈಮಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತಾರೆ, ಲಾಸ್ಟ್ ಡೇ ಟೈಮಲ್ಲಿ. ಅವೆಲ್ಲ ಮಾಡ್ಕೊಳ್ಬೇಡಿ ದಯಮಾಡಿ. ಒನ್ ಅವರ್ ಒನ್ ಅವರ್ ಬೇಕಿಲ್ಲ ನಿಮಗೆ. ಇವತ್ತೆಲ್ಲ I think ನೀವು ಮೊಬೈಲಲ್ಲೇ ಅದನ್ನು ಅಪ್ಲೈ ಮಾಡ್ಬೋದು. ಅವರ ಟ್ಯಾಬ್ಸಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಸಿಸ್ಟಮ್ ಇದ್ದರೆ, ಕಂಪ್ಯೂಟರ್ಸ್ ಇದ್ದರೆ, ಲ್ಯಾಪ್ಟಾಪ್ ಇದ್ದರೆ ಅಲ್ಲೇ ಅಪ್ಲೈ ಮಾಡ್ಬೋದು. ನೋಡಿ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ. ಸೊ ಮೊದಲು ಬೇಗ ಅಪ್ಲಿಕೇಶನ್ ಹಾಕ್ಬಿಟ್ಟು ನೆಕ್ಸ್ಟು ಈ ಪ್ರಕ್ರಿಯೆಗೆ ಬನ್ನಿ, ಆಯಿತಾ? ಸೊ ದಯಮಾಡಿ ನಾನು ಇಷ್ಟೊತ್ತು ಏನು ಹೇಳಿದೆ ಅದನ್ನು ಗಮನವಿಟ್ಟು ಓದೋ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ನಮ್ಮ ಯೂಟ್ಯೂಬ್ ವಾಹಿನಿ ಮತ್ತು ಟೆಲಿಗ್ರಾಮ್ ಚಾನಲ್ ಕಡೆಯಿಂದಂತೂ ವಿಪುಲವಾಗಿ ನಿಮಗೆ ಪ್ರತಿದಿನ ಮಾಹಿತಿ ಸಿಗ್ತಾ ಇದೆ. ನನ್ನ Raghu education channel YouTube channel ಅಂತೂ ಸುಮಾರು ಸೋಷಿಯಲ್ ಸೈನ್ಸ್ ನಿಮಗೆ ಮಾದರಿ ಪ್ರಶ್ನೋತ್ತರಗಳ ವಿಡಿಯೋ ಸೆಷನ್ ಆರಂಭ ಆಗ್ತಾ ಇದೆ. ಈಗ ತುಂಬ ಮಾಡ್ತಾಯಿದ್ದೀನಿ ನಾನು ಅದನ್ನು part one, part two, part three ಅಂದ್ಕೊಂಡು ಸಿಕ್ಕಾಪಟ್ಟೆ ಮಾಡ್ಬಿಡ್ತೀನಿ. ಸುಮ್ಮನೆ ಹೆಚ್ಚು ಕಡಿಮೆ ಇಲ್ಲಿವರೆಗೆ ಒಂದು ಎಂಬತ್ತರಿಂದ ಮೇ ಬಿ ಒಂದು ಐವತ್ತರಿಂದ ಎಂಬತ್ತು ವಿಡಿಯೋಗಳು ಹಾಕ್ಬಿಡ್ತೀನಿ ಅನಿಸುತ್ತೆ. ನೀವು ಪ್ಲೇಲಿಸ್ಟ್ ನೋಡಿಬಿಟ್ರೆ ನಿಮ್ಗೆ ಅವೈಲೇಬಲ್ ಆಗುತ್ತೆ. ಇನ್ನು ರೆಗ್ಯುಲರ್ ಚಾನಲ್ ಏನಂದು Travelexamswithraghu ಅಂತ ಅಂದ್ಬಿಟ್ಟು ಅದರಲ್ಲಿ ಪ್ಲೇಲಿಸ್ಟ್ ಚೆಕ್ ಮಾಡಿಬಿಟ್ರೆ ಸೈಕಾಲಜಿಗೆ ಸಂಬಂಧಪಟ್ಟಾಗೆ ಅಲ್ಲಿ ಒಂದು ಮೂವತ್ತರಿಂದ ಒಂದು ಮೂವತ್ತೆರಡು ವಿಡಿಯೋಗಳು ಹಾಕ್ಬಿಡ್ತೀನಿ ಈಗ ನಾನು. ಈಗ ಅದಾದ ನಂತರದಲ್ಲಿ ಮತ್ತೆ ವಿಶೇಷವಾಗಿ ಸೈಕಾಲಜಿ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಬರ್ತಾ ಇದ್ದೀನಿ. ಅದು ಏಳು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೀನಿ ಈಗ ನಾನು. ಅಲ್ಲೂ ಕೂಡ ನೀವು ವಾಚ್ ಮಾಡ್ಬೋದು. ಸೊ ನಿಮಗೆ ಹೇಗೆಲ್ಲ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇವೆಲ್ಲವನ್ನು ನನ್ನ ಇದೊಂದು ಚಾನಲ್ ಮುಖಾಂತರವಾಗಿ ನಿಮಗೆ ಕನ್ವೆ ಮಾಡಬೇಕಿತ್ತು, ಹೇಳಿದ್ದೀನಿ. ಸೊ ಟೈಮನ್ನು ವೇಸ್ಟ್ ಮಾಡ್ಕೊಳ್ಬೇಡಿ. ಸೊ ದಯಮಾಡಿ ನಾನು ಏನು ಒಂದಷ್ಟು ಪಾಯಿಂಟ್ಸ್ ಹೇಳಿದೆ ಅದನ್ನು ನೀವು ಮತ್ತೆ ಅದೇ ರೀತಿಯಲ್ಲಿ ಫಾಲೋ ಅಪ್ ಮಾಡ್ಕೊಂಡು ಹೋದರೆ so definitely and you will get the very good marks in upcoming T E T examinations, both the papers, paper one and paper two ಅಂತ ಹೇಳ್ತಾ ಈ ವಿಡಿಯೋ ಸೆಷನ್ ಮುಗಿಸ್ತಾ ಇದ್ದೀನಿ. ಸೊ ಎಂದಿನಂತೆ ನಾಳೆ ಸೊ ವಿಡಿಯೋ ಸರಣಿಗಳು ಅಪ್ ಅಪ್ಡೇಟ್ ಆಗ್ತಾ ಇರ್ತದೆ, ಪ್ರಿಪೇರ್ ಎಲ್ಲ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ಧನ್ಯವಾದ. ಸೊ ದಯಮ ದಯಮಾಡಿ ಟೈಮನ್ನು ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊಳ್ಳಿ, ಅದು ನಮ್ಮ ಉದ್ದೇಶ ಅಷ್ಟೇ. Thank you so much.